ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ನೂರಾರು ರೈತರು ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಬಾಕಿ ಇರುವ ಹಾಲಿನ ಪ್ರೋತ್ಸಾಹಧನ, ನಾಲೆಗಳಿಗೆ ನೀರು ಹರಿಸುವುದು, ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಸೇರಿದಂತೆ ಕನ್ನಂಬಾಡಿ ಅಣೆಕಟ್ಟೆಯಲ್ಲಿ ಶಾಶ್ವತವಾಗಿ ಟ್ರಯಲ್ ಬ್ಲಾಸ್ಟ್ ನಿರ್ಬಂಧಿಸಿ ಡ್ಯಾಂ ಸೇಫ್ಟಿ ಕಮಿಟಿ ರಚಿಸುವಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳನ್ನು ಒತ್ತಾಯಿಸಿದರು. ರಾಜ್ಯದ ಹಾಲು ಉತ್ಪಾದಕ ರೈತರಿಗೆ ಸುಮಾರು 80 ಕೋಟಿಗೂ ಅಧಿಕ ಮೊತ್ತದ ಪ್ರೋತ್ಸಾಹಧನವನ್ನು ರಾಜ್ಯ ಸರ್ಕಾರ ಬಾಕಿ ಉಳಿಸಿಕೊಂಡಿದ್ದು, ಕೂಡಲೇ ಪ್ರೋತ್ಸಾಹ ಹಣವನ್ನು ರೈತರಿಗೆ ನೀಡಬೇಕು. ಕಳೆದ 1.5 ವರ್ಷದಿಂದ ನೀರಿನ ಅಭಾವ ಸೃಷ್ಟಿಯಾಗಿದ್ದು, ಇದೀಗ ಬೆಳೆಗಳ ರಕ್ಷಣೆ ಹಾಗೂ ಭತ್ತದ ನಾಟಿ ಕಾರ್ಯ ಆರಂಭಿಸಲು ತಕ್ಷಣದಿಂದಲೇ ಕೆಆರ್ಎಸ್ ಜಲಾನಯನ ಪ್ರದೇಶದ ಎಲ್ಲಾ ನಾಲೆಗಳಿಗೂ ನೀರು ಹರಿಸಬೇಕು. ಜೊತೆಗೆ ಬರ ಪರಿಹಾರದ ಹಣವನ್ನು ವಿತರಿಸಬೇಕು. ಕಬ್ಬಿನ ಬೆಂಬಲ ಬೆಲೆ ವಿಷಯದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರಿಗೆ ಅನ್ಯಾಯ ಮಾಡುತ್ತಿದ್ದು, ಈ ಸಂಬಂಧ ತ್ವರಿತವಾಗಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಕೆಂಪೇಗೌಡ, ಖಜಾಂಚಿ ಲಿಂಗಪ್ಪಾಜಿ, ಸರ್ವೋದಯ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ ಸೇರಿದಂತೆ ರೈತ ಮುಖಂಡರು ಭಾಗವಹಿಸಿದ್ದರು.
ಆ ಒಂದು ವ್ಯವಸಾಯ ನಂಬಿನೇ ಜೀವನ ಮಾಡ್ತಾವ್ರೆ. ಅದಕ್ಕೊಂದು ಪರಿಹಾರ ಇಲ್ಲ, ಏನಿಲ್ಲ. KRS ಇದಕ್ಕೆ ಡ್ಯಾಮ್ಗೆ ಟೈರ್ ಬ್ಲಾಸ್ಟ್ ಮಾಡ್ತೀನಿ ಅಂತ.
ಬಂಧುಗಳೇ, ಇವತ್ತು ನಾವು ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಚಳುವಳಿನ ಮಾಡ್ತಾಯಿದ್ದೀವಿ. ಅದಕ್ಕೆ ಕಾರಣವಾದರೂ ಇಷ್ಟೇ, ಏನು ಸರ್ಕಾರ ಇನ್ನೂ ನಮ್ಮ ಮಂಡ್ಯ ಜಿಲ್ಲೆ ಒಂದಕ್ಕೆ 81 ಕೋಟಿ 70 ಲಕ್ಷ ಪ್ರೋತ್ಸಾಹಧನ ಕೊಡಬೇಕು. ಇವತ್ತು ಬರದಿಂದ ಜಿಲ್ಲೆ ತತ್ತರಿಸಿದೆ, ಆದರೆ ಇನ್ನೂ ಅದನ್ನು ಬಿಡುಗಡೆ ಮಾಡಿಲ್ಲ. ದಯಮಾಡಿ ರಾಜ್ಯ ಸರ್ಕಾರ ಈ ಹಣ.
ಸರ್, ಇವತ್ತೊಂದು ದಿನ ನಾವು DC ಕಚೇರಿ ತಾವು ಇಡೀ ಜಿಲ್ಲೆ ರೈತರು ಬಂದು ಕುಂತಿದ್ದೀವಿ ಅಂದರೆ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕೆಂದರೆ ಕನ್ನಂಬಾಡಿ ಕಟ್ಟೆಯಲ್ಲಿ ನೀರಿದ್ದು ಬೆಳೆ ರಕ್ಷಣೆ ಮಾಡಲಿಲ್ಲ. ಜೊತೆಗೆ ಒಬ್ಬ ಸಚಿವರು, ಸರ್ಕಾರದ ಒಬ್ಬ ಸಚಿವರು ಬಂದು ಎಲ್ಲ ರೈತರಿಗೂ ಬರ ಪರಿಹಾರ ಕೊಡಿಸ್ತೀವಿ ಎಲ್ಲರ ಖಾತೆಗೂ ಅಂತ ಹೇಳಿ ಇವತ್ತು ಎಲ್ಲೋ ಇಡೀ ತಾಲೂಕಲ್ಲಿ 100 ಜನ, 200 ಜನ, 300 ಜನಕ್ಕೆ ಮಾತ್ರ ಕೊಟ್ಟು ಮರೆ ಮಾಚಿಸ್ತವ್ರೆ. ಒಬ್ಬ ಸಚಿವ ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಗಂಭೀರತೆ ಇರಬೇಕು. ಬರ ಪರಿಹಾರ ಅಂದ್ರೇನು, ಬೆಳೆ ಪರಿಹಾರ ಅನ್ನೋದು.
ಬಂಧುಗಳೇ, ಇವತ್ತು ನಾವು ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಚಳುವಳಿನ ಮಾಡ್ತಾಯಿದ್ದೀವಿ. ಅದಕ್ಕೆ ಕಾರಣವಾದರೂ ಇಷ್ಟೇ, ಏನು ಸರ್ಕಾರ ಇನ್ನೂ ನಮ್ಮ ಮಂಡ್ಯ ಜಿಲ್ಲೆ ಒಂದಕ್ಕೆ 81 ಕೋಟಿ 70 ಲಕ್ಷ ಪ್ರೋತ್ಸಾಹಧನ ಕೊಡಬೇಕು. ಇವತ್ತು ಬರದಿಂದ ಜಿಲ್ಲೆ ತತ್ತರಿಸಿದೆ, ಆದರೆ ಇನ್ನೂ ಅದನ್ನು ಬಿಡುಗಡೆ ಮಾಡಿಲ್ಲ. ದಯಮಾಡಿ ರಾಜ್ಯ ಸರ್ಕಾರ
ಸಾಗದೆ ಅವೆಲ್ಲ ನಿಜವಾಗ್ಲೂ ಉಳ್ಕತ್ತಿತ್ತು. ಮೊದಲು ಮಧ್ಯದಲ್ಲಿ ಏನು ಮಳೆ ಬಿದ್ದಿದೆ ಅದು ಎಟುಕಿಸ್ಕೊಂಡು ನಮ್ಮ ರೈತರ ಬದುಕು ತುಂಬ ಹಸನ ಆಯ್ತಿತ್ತು. ಆ ನೀರು ಕೊಡೋದ್ರಿಂದ ಆಗಿ ರೈತರ ಬದುಕು ಹಾಳಾಯಿತು. ಜೊತೆಗೆ ಪ್ರೋತ್ಸಾಹಧನ 83 ಕೋಟಿ ಕೊಡಲೇಬೇಕು, ತಕ್ಷಣ ನಾಲೆಗೆ ನೀರು ಬಿಡಲೇಬೇಕು, ಕಬ್ಬಿನ ದರ ಹೆಚ್ಚಿಸಲೇಬೇಕು. ಏನು ಬರ ಪರಿಹಾರ ಸರ್ಕಾರದ ವತಿಯಿಂದ ಬಿಡುಗಡೆ ಆಗಿದೆ, ಆ ಬರ ಪರಿಹಾರವನ್ನು ತಕ್ಷಣ ರೈತರ ಏನು ಖಾತೆಗಳಿಗೆ ಹಾಕ್ಲೇಬೇಕಂತ ಈ ಮೂಲಕ ನಮ್ಮದು ರೈತ ಸಂಘದ ವತಿಯಿಂದ ಒತ್ತಾಯ ಮಾಡ್ತಾರೆ. ನಮ್ಮ ಹೆಸರು ಚಂದ್ರಶೇಖರ್, ಮಂಡ್ಯ ತಾಲೂಕು ರೈತ ಸಂಘದ ಅಧ್ಯಕ್ಷ.